ದರ್ಶನ ಮಾತ್ರವ ಚಂದಗನಾಗ ಆಯ್ತು ಕನತ್ಕೆ ಮಾತ್ರ. ಅಯ್ಯೋ ನೀನೆಲ್ಲಿ ನೋಡಕ್ ಬಿಟ್ಟೆ ಸುಮ್ಕಿರವ, ಅಚ್ಚುಕಟ್ಟಾಗಿ ನೋಡ್ಕೊ ಬರ್ಬೋದಾಯ್ತು ದೇವಸ್ಥಾನ ಬೆಟ್ಟದ ಹತ್ತಿ. ನೀನೇನು ಹೋಗದ ಹೋಗದ ಅಂತ ನಿಂತ್ಕೊಂಡಲ್ಲ. ಅಯ್ಯೋ ಯಾಕೋ ರಾತ್ರಿ ಮನೆ ಕಂಡಲ್ಲ, ಯಾಕೋ ಕಾನ್ಸೆ ಸರಿಲ್ಲ, ಏನೇನೋ ಕಾಣಿಸ್ಕೊಂಡೆ. ಅದಕ್ಕೆ ಒತ್ಲಂತೆ ಹೊಂಟೋಗದ ಅನ್ಕ ಬಂದೆ. ಹ್ಞೂ ಎಲ್ಲಿ ನಿಮ್ಮ ಮಗನ್ ಕರೀರಿ ಮಗ. ಲ ವೆಂಕಟೇಶ ವೆಂಕಟೇಶ.
ಹಾಂ, ಓ ಇದೇನಿದು? ಇದೇನು ಎದ್ದು ಮಗಳಿಗೆ ಬಂದಿದ್ದೀರಿ?
ಉಂಕನ ಮರ ಇದಕ್ಕೆ ಬೆಳಗಾನ ನಿದ್ದೆ ಕೊಟ್ಲ ಇವಳು ಚಾಮಿ. ಎದ್ದೆಷ್ಟೊತ್ತಿಗೆ ಹೊಂಟೋಗದ ಹೊಂಟೋಗದ ಅನ್ಕೊಂಡು ನೆನ್ನೆ ಹೋದ ದರ್ಶನ ದೇವ್ರ ದರ್ಶನ ಆಯ್ತು. ಮನಿಕೊಂಡು ಎದ್ದಿ ಬತ್ತಾನೆ ಇದ್ದೊತ್ತಾಗೆ ಐದು ಗಂಟೆ ರಾತ್ರಿಗೆ ಈಗ ಇಟ್ಟೊತ್ತಿಗೆ ಬಂದು ಹೊತ್ತಾಗೆ.
ಅಯ್ಯೋ ವೆಂಕಟೇಶ ಇನ್ನೂ ಬಂದಿಲ್ವಲ್ಲಪ್ಪ, ಏನು ಮಾಡೋದು ಕೇಳಿದ್ರೆ? ಅಯ್ಯೋ ಎರ್ತಿ ಮನೆಗೆ ಹೋಗಿ ಅಲ್ಲೇ ಉಳ್ಕೊಂಡವನಿ, ಅಷ್ಟು ಹೊತ್ತಿಗೆ ಎದ್ದು ಬಲ್ಲ ಅಂತೀನಿ. ಇವರೆಲ್ಲೋ ಸಂಜೆ ಹೊತ್ತಾಯ್ತದೆ ಬರೋದು ಅನ್ಕೊಂಡೆಲ್ಲೋ ಮಧ್ಯಾಹ್ನಕ್ಕೆ ಹೋಗೋದು ಅನ್ಕೊ ಉಳ್ಗಿಳ್ಕೊಬಿಟ್ಟು ಕಣೆ ಏನೋ ಕಣಲ್ಲಪ್ಪ. ಈಗ ಕೇಳಿದ್ರೆ ಏನನ್ನೇ?
ಯಾಕಣ ಯಾಕೆ ಅತ್ತಕ್ ತಿರ್ಕಣದ ಏನು ಯತ್ನೆ ಮಾಡಿ ಎಲ್ಗೋಯ್ತು ನಮ್ಮ ಮಳಿಮಯ್ಯ?
ಅದು ಹೊಲ್ತಕ್ ಹೋಗೋಣ, ಹೊಲ್ತಕ್ಕೆ.
ಹೊಲ್ತಕ್ಕೆ ಅದಕ್ಕೆ ಸರಿ ಮಗ ಇವಳನ್ನ ಮನೆ ಕತ್ತೀನಿ ಅಂತಿದ್ಲು ಮನ್ಸೊತ್ಕೆ. ಅದೇವಿ ಮನಿಕೋ, ರಾತ್ರಿ ಬೆಳಗಾನ ನಿದ್ದೆ ಮಾಡಿದ ನೀನು ಮನಿಕೋ, ನಾನು ಹೊಲ್ತಕ್ ಹೋಯ್ತೀನಿ.
ಏನು ಮಾಡಕ್ಕೆ ಹೊಲ್ತಕ್ ಹೋದಿ? ನಿನ್ಗೆ ಏನು ತಲೆ ಕೆಟ್ಟೋಗಿದ್ದ ನಿನಗೆ?
ಯಾಕಂಗಂತಿದೀಯಣ್ಣ? ನನಗೆ ಬೇರೆ ತಲೆ ಬೇರೆ ಕೆಟ್ಟಬೇಕಾ? ಸರಿ ಕಣ ಹಾಕು, ಒಳ್ಳೆ ಚೆನ್ನಾಗಂತ ಇದೀಯ.
ಅಲ್ಲ ನಿಂಗೆ ಬುದ್ಧಿನೂ ನಿನಗೆ ಸರಿ ಹೇಳಿ ನೀನು ಕೂಡ ಸುತ್ತೀಯಲ್ಲ ಹಂಗೆ. ಹೊಲ್ತಕ್ ಹೋಗಿರೋ ಮನೆಗೆ ಬರ್ತಾನೆ, ಸುಮ್ಮನಿರು ಅದೇ ಕಂಗಡಿಯೇ.
ಆ ನನಗೆ ಯಾಕೋ ಭಾಳ ಅನುಮಾನ, ಹೋಗಿ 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 ಅನ್ಕೊಂಡು ಕಳಿಸ್ತಾಳೆ ಅನ್ನಿಸ್ತು ನನಗೆ. ಎಲ್ಲವನು ಹೊಲ್ತವಿದ್ದ ನೋಡ್ಕೊ ಬಂದ್ಬಿಟ್ಟು ಆಮೇಲೆ ಹೇಳೋದು. ನನ್ಗೆ ಗೊತ್ತು ಕಣಕ್ಕೆ ನನ್ಗೆ ಹಿಂಗೆ ಆಯ್ತು ಅಂದ್ಬಿಟ್ಟು ಅದಕ್ಕೆ ಕಳ್ಸಿರೋದು. ಆ ನಮ್ಮನ್ನ ಹಿಂಸೆ ಮಾಡಿ ಕಳ್ಸಿದ್ ಇನ್ಯಾಕೆ ಅನ್ಕೊಬಿಟ್ಟೆ ಮಗುನ ಸೊಸೆಜಕ್ಕೆ ಕಳ್ಸಕ್ಕೆ. ಏ ಹೊಲ್ತಕ್ ಹೋಗೋದಂತೆ ಅಲ್ವಾ ನಿನ್ಗೆ? ಅದೇ ಒಂದು ಗಿಲಿ ನಿನ್ಗೆ ಗಿಲಿ ಇಟ್ಕೊಂಡಂಗೆ ಆಡ್ತೀಯಲ್ಲ. ಅದಕ್ಕೆ ನಾನು ಏನು ಅಂದೆ ನೀ? ನಾನು ಸುಳ್ಳು ಮಾತಾಡಕ್ಕೆ ನಾನು ಇರೋದೇ ಮಾತಾಡೋದು. ನನ್ಗೆ ಯಾಕೋ ಅಣ್ಣ ನೋಡಿದ್ರೆ ನಡವಳಿಕೆಯ ಭಾಳ ಅನುಮಾನ ಕಣಕ್ಕೆ. ಸರಿ ಆಯ್ತು, ಹೋಗಿ ನೋಡ್ಕೊ ಬರೋ, ಹೊಲ್ತಕ್ಕೆ ಗೊತ್ತಾಯ್ತದಲ್ಲ, ನೋಡ್ಕೊ ಬರ್ತೀನಿ ರೀ.
ಹೋಗ ಹೋಗು ಅಲ್ಲಿಗೆ ಹೋಗಿ ಮನೆಗೆ ಹೋಗು. ಅಲ್ಲ ಕಲೆ, ಇವಳನ್ನ ಯಾಕೆ ಹಿಂಗೆ ಆಡ್ಸಿ ನೀನು? ಹಾಂ, ಅವ್ಳನ್ನ ಯಾಕೆ ಇರ್ಸ್ಕೊಂಡಿದ್ದೀನಿ ನೀನು? ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬಿಡ್ತಾಳೆ ನಿನ್ನ ಆದ್ನಿ. ಅವಳು ಬೇರೆ ಇಲ್ಲಿ ಇರ್ಬೇಕಾ?
ಇರ್ಲಿ ಬಿಡಿ, ಯಾಕೆ ನಿಮ್ಗೇನು ಕಷ್ಟ? ಯಾಕೆ ಉಣ್ಬಾರ್ದು ಅನ್ಕೋತಿಲ್ಲ, ಹತ್ತು ಮುದ್ದೆ ಇಟ್ಟು ಒಂದು ಸೇರಕ್ಕೆ ಅನ್ನ ಉಂತಿಲ್ಲ ಒಂದು ಹೊತ್ತಿಗೆ. ಅಯ್ಯ ಇರ್ಲಿ ಬಿಡು, ನನ್ನ ಸೊಸೆ ಹುಷಾರಾಗಿ ನೋಡ್ಕೋಬೇಡ್ದ. ತುಂಬದ ಬಸ್ರಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನೋಣೆ ಯಾರೋಣೆ? ಕ ನಾನು ಎಷ್ಟೊತ್ತಿಗೆ ಮುಗಿ ನೋಡ್ಬೇಕು ಅಂತ ಅನ್ಸೋದು ನನಗೆ. ಮಗ ಎಷ್ಟೊತ್ತು ಕಲ್ದಪ್ಪ ಅಂತ ಕಾಯ್ತಾ ಕುಂತೀವಿ.
ಏನೇ ಆದ್ರೂ ನಾನು ಹಿರಿ ಸೊಸೆಗೆ ಮೋಸ ಮಾಡ್ಬಿಟ್ಟೆ ಬಿಡು ನೀನು.
ನಾನೇನು ಮೋಸ ಮಾಡಿಲ್ಲ ಅವಳಿಗೆ. ಒಂದು ಮಗ ಇರೋಕೆ ಯೋಗ್ಯತೆ ಇಲ್ದೋದ್ಕೆ ಅವಳು ಸುಮ್ಮನೆ ಯಾಕೆ ನನಗೆ ಸುಮ್ಮನೆ ವಾಪಸ್ ಬಿಡ ನನಗೆ, ಸುಮ್ಮನೆ ಬಾಯ ಮುಚ್ಕೊಂಡು ಸುಮ್ಮನೆ ಇದ್ಬಿಡು ನನಗೆ. ಓ
ಏನು ಬಾಯಿ ಮುಚ್ಕೊಂಡು ಸುಮ್ ಕೂತಿದ್ದಾರಲೇ ಓಲೆಲೆ, ಅದೇನು ಬುದ್ಧಿ ಕಲ್ತಿದೀಯೋ ಏನೋ ಕಾಣಕತ್ತೆ. ಅಲ್ಲ ಪಾಪ ಅವಳುವೆ ನಿನ್ನಂಗೆ ಒಂದು ಹೆಣ್ಣು ಅನ್ನೋದನ್ನ ಮರಿಬೇಡ ನೀನು. ಎಲ್ಲರೇ ಮನೆಗೆ ಬಂದು ಸೊಸೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು ಕಂಡಿನಿ. ಪಾಪ ಹೆಣ್ಣ ಹೊಟ್ಟೆ ಉರ್ಸಿ ಮಟೆ ಕಟ್ಬಿಟ್ಟು ಅಪ್ಪನ ಮನೆಗೆ, ಹಾಂ ಅಪ್ಪನ ಮನೆಗೆ ಹೋಗಂಗೆ ಮಾಡ್ಬಿಟ್ಟಲ್ಲ.
ಅವಳನ್ನ ಹೋಗಕ್ಕೆ ಹೇಳಿದ್ರು ಗುಡ್ಸ್ಲಾಕ್ ಕೊಟ್ಟಿಲ್ವಾ ಇರಬೇಕು. ಅವಳು ಹೇಗೆ ಯೋಗ್ಯತೆ ತಕ್ಕನಾಗಿರ್ತೀವಿ, ಏನು ಸಾವುಕಾರಿ ಮಗಳ ಅರಮನೆ ಇರ್ಸಕ್ಕೆ.
ನೀನು ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಅವಳಿಗಿಂತ ಹೆಚ್ಚಾಗರ್ತೀಯ ಕಣ ಹಾಕು. ಗೊತ್ತಾಯ್ತಾ ಸುಮ್ಕಿರು ಒಂದಲ್ಲ ಒಂದು ದಿವಸಕ್ಕೆ ಇಡ್ಸ್ತಾಳೆ ಸುಮ್ಕಿರು. ಇವಳೆ ಸಾಮಾನ್ಯದಳಲ್ಲ ಮಳ್ಳಿ ಹಂಗಳು ನಿನ್ನ ಸೊಸೆ. ನೋಡ್ಕೊ, ಯಾವತ್ತಿದ್ರು ಅವಳೇ ಆಗ್ಬೇಕು ನಮಗೆ.
ಓಸಿ ಚೆನ್ನಾಗಿ ಹಾಕಿಲ್ಲ ಅವಳು, ಓಸಿ ಚೆನ್ನಾಗದಾಳ. ಅದಕ್ಕೆ ಹೇಳ್ದಂಗೆ ಕೇಳ್ದಂಗೆ ಹೋಗಿರೋದು. ಬತ್ತೀನಿ ಕನತೆ ಹೋಯ್ತೀನಿ ಕನತೆ ಅಂತ ಒಂದು ಮಾತಾಡ್ಬಿಟ್ಟು ಹೋದ್ಲ ಅವಳು. ಅದೇ ಹೆಂಗ್ ಹೋದ್ಲ ಅವಳು?
ಏನು ಬಂದಳ್ಳೆ ಇಲ್ಲಿ ಬರ್ಕೂಡ್ದು ಅಂತ ಹೇಳಿದಿ ಅಂತಲ್ಲ?
ಓ ಹೇಳಿನಿ ಹೇಳಿನಿ. ಅಯ್ಯೋ ಅದಕ್ಕೆ ನನಗೆ ನನ್ನ ಮಗಳಿಗೆ ಬಿರ್ನೆ ನನ್ನ ಊರಿಗೆ ಹೋಗಕ್ಕೆ ಏರ್ಪಾಡು ಮಾಡೋದಕ್ಕೆ.
ಏನಾಗಲ್ತೆ ಸುಮ್ಮನೆ ನಿಂತ್ಕೋ.
ಯಾಕೆ ಯಾಕೆ ಚಮಿ ಯಾಕೆ ಹಂಗಳ್ತಾ ನೀನು? ಏನಾಯ್ತು? ಅದಕ್ಕೆ ಬಲ್ತವಿಲ್ಲ ಕನದ್ಕೆ, ನನ್ನ ಮಗಳು ಬಾಳಿಗೆ ಬೆಂಕಿ ಹಸ್ಬಿಟ್ಟು ನೀನು ಹಿರಿ ಸಸಿ ತಗೊಂಡೋಗನೆ ನಿನ್ನ ಮಗ ಈ ತರ ಮೋಸ ಮಾಡ್ಬೇಕು ಅಂದ್ಬಿಟ್ಟು ಎಷ್ಟ್ ದಿವಸ ಕಾಯ್ಕೊಂಡ್ ಕುಂತಿದ್ನಪ್ಪ. ಅಮ್ಮಿ ಮುಚ್ಚು ಬಾಯ, ಏ ತೋಟ ಕಿಡ್ತಕ್ ಹೋಗಿದ್ದಾನೆ ಹೆಂಗೋ ಬತ್ತನ್ ಸುಮ್ಕಿರು ಕೇಳಕ್ಕಾಯ್ತದೆ ಎಲ್ಲಿ ಹೋಗಿದೆ ಅನ್ಬಿಟ್ಟು ಅದಕ್ಕೆ ಹಿಂಗತ್ತಿಯೇ. ಅಯ್ಯೋ ಅದಕ್ಕೆ ನಿಮ್ಗೆ ಗೊತ್ತಾಕಿಲ್ಲ ಸುಮ್ಕಿರ, ಅದಕ್ಕೆ ನಿಮ್ಗೆ ಗೊತ್ತಾಕಿಲ್ಲ ಸುಮ್ಕಿರಿ ಅದಕ್ಕೆ. ಅಯ್ಯೋ ದೇವ್ರೇ, ತೋಟ ತಗೋ ಹೋಗಿ ನೋಡ್ಕೊ ಬಂದೆ ಕನದ್ಕೆ, ಅಲ್ಲೂ ಇಲ್ಲ ಕನದ್ಕೆ. ಅಯ್ಯೋ ನನ್ನ ಮಗಳು ಬಾಳಿಗೆ ಬೆಂಕಿ ಹಸ್ಬಿಟ್ರಲ್ಲಪ್ಪ ಎಲ್ಲ ಸೇರ್ಕೊಂಡು. ನಾನು ಮಾಡಕ್ಕಿಲ್ಲ ನಾನು ಮಾಡಕ್ಕಿಲ್ಲ ಅಂತ ಬಡ್ಕೊಂಡೆ ನಾನು. ಅಯ್ಯೋ ನಮ್ಮ ಅದಕ್ಕೆ ಮನೆ ಬೆಳ್ಕಾಲಿ ಅನ್ಬಿಟ್ಟು ಒಪ್ಕೊಂಡಿದ್ಕೆ ಇವತ್ತು ಇವತ್ತು ನನ್ನ ಮಗಳು ಭಾಳ ಕತ್ಲು ಮಾಡ್ಬಿಟ್ರಲ್ಲಪ್ಪ. ನನಗೆ ಗೊತ್ತು, ನನಗೆ ನನಗೆ ಗೊತ್ತು ಕನದ್ಕೆ, ನನಗೆ ಗೊತ್ತು. ನೀನು ಯಾವಾಗ ನಿನ್ನ ಗಂಡ ಯಾವಾಗ ಹೋಗದ ದೇವಸ್ಥಾನಕ್ಕೆ ಹೋಗಿ ಹೋಗಿ ಅಂತ ಹಿಂಸೆ ಮಾಡಿದ್ರು ಆಗ ನನಗೆ ಗೊತ್ತು ಕನದ್ಕೆ ಇದು ಹಿಂಗೆ ಆಯ್ತದೆ ಕೆಲಸ ಅಂತ ನನಗೆ ಗೊತ್ತು. ಸುಮ್ಕಿರು ಈಗ ನೀನು, ನನಗೆ ವಿಚಾರ್ತೀನಿ. ಎಲ್ಗ್ರಿ?
ಏನ್ಲೇ?
ನಿಜ ಹೇಳಿ, ಎಲ್ಲಿಗೆ ಹೋಗಿದ್ದಾನ ಅವನು?
ಎಲ್ಲಿ ಎಲ್ಲಿ ಎಲ್ಗೋದಾನು? ಅವ್ಳ ತಂಗಿ ಅವ್ರಿಗೆ ಹೋಗಾನೆ.
ತಂಗಿ ಅವ್ರಿಗೆ? ತಂಗಿ ಅವ್ರಿಗೆ ಹೊಂಟಾಗಿದ್ದಾನ?
ಹ್ಞೂ, ಲಕ್ಷ್ಮಿ ಲಕ್ಷ್ಮಿ ಮನೆಗೆ ಹೋಗಿರೋದು.
ಲಕ್ಷ್ಮಿ ಮನೆಗೆ? ನಾನು ನಂಬಬೇಕು ಈ ಮಾತಾ. ಅವಳು ಇವನು ಎರಡನೇ ಮದುವೆ ಆದ್ಮೇಲೆ ಆ ಹಿರಿಯತ್ಗೆ ಸಪೋರ್ಟ್ ಮಾಡ್ಕೊಂಡು ಅವಳು ಇಲ್ಲಿಗೆ ಬರ್ದಂಗ ಅವಳೆ, ಅವಳ ಮನೆಗೆ ಇವನು ಹೋಯ್ತಿದ್ನ. ಹೋಗ್ಬೇಡ ಅಂತ ಹೇಳಿದ್ನಲ್ಲ ನಾನು, ಅದು ಹೆಂಗೆ ಹೋಗ್ಬಿಟ್ಟೆ?
ಅಲ್ಲಕಲೆ ಜೊತೆ ನೋಡ್ ತಂಗಿ ಬಿಟ್ಬಿಡ್ಬೇಕಾ ನೀನು ಹೇಳ್ಬಿಟ್ಟೆ ಅನ್ಬಿಟ್ಟು.
ಅಯ್ಯೋ ಪರವಾಗಿಲ್ವ, ಇನ್ನೇನು ಇನ್ನೇನು ಅಂತ ಇವಳು ನಾನು ಹೇಳ್ದ ಕೇಳಿದ್ರೆ ಇದ್ಮೇಲೆ ನಾವೇ ತಲೆಗೆಡ್ಸ್ಕೋಬೇಕು, ಯಾಕೆ ತಲೆಗೆಡ್ಸ್ಕೋಬೇಕು ಅಂತ ನಾನು ಕೇಳೋದು. ಯಾರಾದ್ರೂ ಅಷ್ಟೇ, ಮಕ್ಳೇ ಹೆಣ್ಮಕ್ಳೇ ಗಂಡು ಮಕ್ಳೇ, ನಾನು ಹೇಳ್ದಂಗೆ ಕೇಳ್ದೋದ್ಮೇಲೆ ನನಗೆ ನನ್ನ ಮನೆಯೊಳಗೆ ಸೇರ್ಸಕ್ಕಿಲ್ಲ ನಾನು.
ಓ ನೀನು ದೊಡ್ಡ ಮಸ್ಕತಿ ಬಿಡು, ಯಾರು ಬೇಡ ನಿನಗೆ. ಮನೆ ಹಾಳಿಯರ್ ಮನೆಗೆ ಸೇರ್ಸ್ಕೊಂಡು ಮನೆ ಹಾಳು ಮಾಡ್ಕೊತ ಕುಂತಿದ್ದಿ.
ಅದಕ್ಕೆ ನಂಬಿಡಿ ಕನತ್ಕೆ, ಸುಳ್ಳು ಕನತ್ಕೆ, ಇವ್ರ ಮಾತು ನಂಬಿಡಿ ಕನತ್ಕೆ, ಇವೆಲ್ಲ ಸುಳ್ಳು. ಆ, ಸೊಸೆ ಮನೆ ಕಳ್ಸಿರೋದು. ಏ ಈಗೇನು ನಾನು ಸತ್ಯ ಬಾಯ್ ಬಿಡ್ತಾನೆ ಇದ್ದಾನ? ಹಾ ನಡಿ ಹೋಗ್ಬಿಟ್ಟು ಬರೋದ, ನಡಿ ಲಕ್ಷ್ಮಿ ಮನೆಗೆ ಹೋಗ್ಬಿಟ್ಟು ಬರೋದ. ಅಲ್ಲ ಕನತ್ಕೆ ಅವಳು ಮನೆ ಸೇರ್ಸಕ್ಕಿಲ್ಲ ಅಂದ್ರಲ್ಲ, ಮತ್ತೆ ಈಗ ನೀವೇ ಓದಿರ. ಸತ್ಯ ತಿಳ್ಕೊಬೇಕು ಅಂದ್ರೆ ಓನೇ ಬೇಕು, ಸುಮ್ಮನೆ ಇರಕ್ಕದ ಓನೇ ಬೇಕು. ಮತ್ತೆ ಅಲ್ಲಿ ಓದಾಗ್ಲಿ ತಾನೆ ಸತ್ಯ ಏನು ಅಂತ ಗೊತ್ತಾಗೋದು. ಲಕ್ಷ್ಮಿ ಮನೆಗೆ ಹೋಗೋರೆ ಅಂತ ಹೇಳ್ತಲ್ಲ ಇವರು, ಅಲ್ಲಿ ಹೋಗೋದು ಗೊತ್ತಾಯ್ತದೆ, ಇದ್ರಲ್ಲಿ ಇರ್ತಾರೆ. ಇಲ್ದ ಹೋದ್ರಾಗ ಆಮೇಲೆ ಏನ್ ಮಾಡ್ಬೇಕು ಅಂತ ಗೊತ್ತು. ನನ್ನ ಮೇಲೆ ಆಣೆ ಹಾಕ್ಬಿಟ್ಟು ಅವನು ಹೋಗ್ಬಿಟ್ರೆ ಅವನು ನಾನು ಸುಮ್ಮನೆ ಬಿಟ್ಕೊಂಡ್ಬಿಟ್ಟನ.
ಅಲ್ಲಕಲೆ ಅಲ್ಲಿಗೆ ಬೇರೆ ಎಲ್ಲ ಹೋದಿಯ ನೀನು? ಅಲ್ಗೋಸತಿ ಹೋಗ್ದಾರೇನು?
ಕೊಡೋದಕ್ಕೆ ಕಳ್ಳನ ಮನ್ಸ್ಕೊಳ್ಳೋಗೆ ನಂಗೆ ನೋಡಿ ಇಲ್ಲೇ ಗೊತ್ತೈತೆ ಅಲ್ವಾ. ಅಯ್ಯೋ ನನ್ನ ಮಗಳು ಬಾಳಗ್ ಬೆಂಕಿ ಹಸ್ಬಿಟ್ರು ಕನತ್ಕೆ. ನೀನು ಸುಮ್ಕಿಲ್ಲ ಚಮ್ಮಿ, ನೀನು ಇದು ನಾನು ಪರಿಸ ಮಾಡೇ ಮಾಡ್ತೀನಿ, ನಾನು ಸುಮ್ಮನೆ ಬಿಡಕ್ಕೆ ನಾನು. ಗೊತ್ತಾಗಲಿ ನನ್ನ ಮಗ ಹೋಗಿರೋದು, ಅವನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವಳು ಏಕ್ತೆಗೆ ಒಂದು ಮುಗಿನ ಕೂಡ ಹೇಗೈತೆ ಅಂತ ಹೋಗ್ತಾನೆ ನಾನು. ಎರಡೇ ಮದುವೆ ಮಾಡಿದ್ದು, ಇಲ್ಲಾಂದ್ರೆ ಅವಳಿಗೆ ಇನ್ನೊಂದು ಮದುವೆ ಮಾಡ್ತಿದ್ದೆ ಅವ್ನಿಗೆ. ನನಗೆ ಮೋಸ ಮಾಡಿದ್ರೆ ನಾನು ಅವ್ನು ಸುಮ್ಮನೆ ಬಿಟ್ಟನ. ಈಗೇನು ಲಕ್ಷ್ಮಿ ಮನೆ ಹೋಗಿದ್ದಾನ, ನಡಿ ಅಲ್ಲಿಗೆ ಹೋಗದ. ಬದ್ಕೆ ಬರಿ ಚಮ್ಮಿ ಹೋಗದ ಬಾ. ಅಯ್ಯೋ ನನ್ ಕಂಡ್ರ ಹಾಕಿಲ್ಲ ಬೆಣ್ಗೆ ನಾನು ಬರೀಕಿಲ್ಲ, ಏನ್ ಮಾಡ್ಬಿಡಳು? ಬಾ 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 ನೀನು, ನಿನ್ ಸತ್ಯ ಗೊತ್ತಾಗ್ಬೇಕು ತಾನೆ, ನೀನ್ ನನ್ನ ಜೊತೆ ಬಾ ನೀನು.
ಓ ಅಲ್ಲಿಗೆ ಬೇರೆ ಹೋಗು, ಅಲ್ಲ ಜನಗಳು ನೋಡ್ಲಿ. ಓ ಅಲ್ಲಿಗೆ ಹೋಗ್ತಾರೇನೋ ಸುಮ್ಮನೆ ಕಾಯ್ಕೊ ನಿನಗೆ ಬತ್ತಾನ ಸುಮ್ಕಿರಿ. ಎಲ್ಗೋದಾನು ಏನು ಸಣ್ಣ ಮಗನ? ಸಣ್ಣ ಮಗುವ ಹೇಳು, ನಡಿಗೆ ಸಿಕ್ಸ್ಕೊಬಿಡು ಮಗ ಅಲ್ವತ್ಕೆ.
ಒಳ್ಳೆ ಹಂಗಂತಾಳ ನೋಡು, ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಬತ್ತನ ಓಲೆ, ಅಲ್ಲಿಗೆ ಬೇರೆ ಏನು ಓದಿಯ ನೀನು?
ಓಹೋ, ಯಾಕೆ ಎದ್ರಕೈತದ? ಭಯ ಆಯ್ತದಪ್ಪ, ಎಲ್ಲಿ ಸತ್ಯ ಗೊತ್ತಾಗ್ಬಿಟ್ಟದು ಅಂದ್ಬಿಟ್ಟು. ನೀನು ಎದ್ರಕೊಳಕ್ ಹೋಗ್ಬೇಡ ನೀನು. ಸತ್ಯ ಸುಳ್ಳು ಗೊತ್ತಾಗ್ಬೇಕು ಇವತ್ತು. ಏನೇ ಆದ್ರೂ ನಿಜ ಗೊತ್ತಾಗ್ನೇಬೇಕು ಇವತ್ತು. ನಾನು ಸುಮ್ಮನೆ ಬಿಡಕ್ಕಿಲ್ಲ, ನಾನು ಹೋಯ್ತೀನಿ. ಅಲ್ಲಿಲ್ಲ ಅಂದ್ರೆ ಇನ್ನೆಲ್ಲೂ ಹೋಯ್ಕಿಲ್ಲ ನಾನು. ಅವನು ಅಲ್ಲಿ ಅಂಗಣೆ ಹೋಯ್ತೀನಿ ನಾನು. ಅಲ್ಲಿ ನೋಡ್ತೀನಿ ಮೊದಲು ಲಕ್ಷ್ಮಿ ಮನೇಲಿ. ಅವನು ಅಲ್ಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಅವಳು ಕ್ಯಾಬಲ್ಲಿ ಸೇರ್ಸ್ವಾಡ್ರಿ ಈ ನನ್ನ ಮಗನ ನಗ್ ಬಿಟ್ಕೊಂಡು ಕರ್ಕೊಬತ್ತೀನಿ.
ಓ, ಅಲ್ಲಿಗೆ ಬೇರೆ ಹೋಗಿ ಕೆಲಸ ಇದ್ದಾನೆಯ? ಲಕ್ಷ್ಮಿ ಮನೆಗೆ ಹೋಗಿರೋದು ಕತೆ. ಅದೇನು ಮಾಡಕ್ ಬಂಗವ, ಇನ್ನೇನೋ ಬತ್ತಾನ ಕಣ. ಹೋಗಿ ನೋಡ್ಕೊಂಬಂದ್ಬಿಡ್ತೀನಿ ತಂಗಿ ಅನ್ಕ ಹೋಗವನೆ ಬತ್ತಾನಂತೆ.
ಆ ಈ ನಾಟಕಗಳೆಲ್ಲ ನಾನು ನಂಬಕಿಲ್ಲ ಕಣಪ್ಪ. ನನ್ನ ತಲೆ ಮೇಲೆ ಕೈ ಮಾಡ್ಬಿಟ್ಟ ನನ್ನ ಮಗ ಹೋದ್ರೆ ಅವನ್ನ ನಾನು ಜೀವಂತ ಉಳ್ಸೋಣ. ನನ್ನ ಮಗನ ಹುಟ್ಟನೆ ಹಾಸ್ಬಿಡ್ತೀನಿ ನಾನು. ನಾನು ಅಂತ ಅಂತ ಇನ್ನೂ ಗೊತ್ತಿಲ್ಲ ಅವನಿಗೆ. ನನ್ನ ಮೇಲೆ ತಲೆ ಮೇಲೆ ಕೈ ಮಾಡ್ಬಿಟ್ಟು ಮಾಡ್ಬಾರ್ದು ಮಾಡ್ಬಿಟ್ಟು ನಾನು ಒಪ್ಬಿಟ್ಟನ.
ನನ್ನ ಮಗ ಹೋಗಿರಕತ್ ಹೋಗಮಿ. ಯಾಕಂಗಾಡಿಯ ಪಾಪ ವೈದ್ಯನ್ ಕಂಡ್ರೆ ನೀನು ಒಳ್ಳೆ ಚೆನ್ನಾಗಾಡ್ತೀಯ ಬಿಡು.
ನಡ್ರದ್ಕೆ ನಡ್ರಿ, ಇವತ್ತು ಪತೆ ಆರೇಬೇಕು. ಅದಕ್ಕೆ ಹೇಳ್ತೇನೆ ಕೇಳ್ಕೊಳ್ಳಿ. ನಿನ್ನ ಮಗ ಏನಾರಿಯ ಅವಳ ಜೊತೆ ಇತ್ತು ಅಂತ ಕಂಡು ಮಾತ್ರ ನನ್ನ ಮಗಳನ್ನ ಗಂಟೆಲೆ ಕರ್ಕೊಬರ್ತೀನಿ ಕಣದ್ಕೆ. ನಾನು ಯಾಕದ್ಕೆ ಯಾಕೆ ಮದುವೆ ಮಾಡ್ಕೊಟ್ಟಿದ್ದು? ಅಯ್ಯೋ ಓದಿ ನಮ್ಮ ಅದಕ್ಕೆ ವಂಶ ಇಲ್ದಂಗೆ ಆಯ್ತದೆ. ಆ ಬಂಜೆ ಕಟ್ಕೊಂಡು ಅನ್ವಸ ತಾವಳೆ ನಮ್ಮ ಮುದ್ಕೆ ಅಂದ್ಬಿಟ್ಟು ನಾನು ನನ್ನ ಮಗಳು ಒಪ್ತಿದ್ದಿಲ್ಲ. ನಾನು ಒಪ್ಕವ ಒಪ್ಕೋ, ಅತ್ತೆ ಮಕ್ಕ ನೋಡ್ಕೊಂಡು ಒಪ್ಕೋ. ಅಯ್ಯೋ ಪಾಪ, ಅತ್ತೆಗೆ ನಮ್ಮನ್ನು ಬಿಟ್ರೆ ಯಾರಿದ್ದಾರೆ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಒಪ್ಸಿದ್ಕೆ ಇವತ್ತು ನನ್ನ ಮಗಳನ್ನ ಈ ಪರಿಸ್ಥಿತಿಗೆ ತಂದುಬಿಟ್ರಲ್ಲ. ಅವಳು ಕೂಡ ಚೆನ್ನಾಗಿರ್ಬೇಕಾದ್ರೆ ಮತ್ತೆ ನನ್ನ ಮಗಳನ್ನ ಯಾಕತ್ಕೆ ಕಟ್ಕೋಬೇಕಾಗಿತ್ತು ಇವನು? ಅವತ್ತೇ ಮದುವೆ ದಿವ್ಸ ಆಣೆ ಮಾಡಿಸ್ಕೊಂಡ್ರಲ್ಲ, ಅವಳ ಮಕ ನೋಡಂಗಿಲ್ಲ ಅಂತ. ಇನ್ನು ನಿಮ್ಮ ಮೇಲೆ ಆಣೆ ಮಾಡ್ಬಿಟ್ಟು ಹೋಗವನೇ ಅಂದರೆ ಭಾಳ ಮಿಕ್ ಮೀರೋಗನೆ ಕನತ್ಕೆ. ನೀವೇನಾರು ಎನ್ನಿ, ನನಗೆ ಗೊತ್ತು ನನಗೆ ಅವ್ನು ಹೋಗಿರೋದೇ ಅಲ್ಲಿಗೆ. ಅಣ್ಣ ಸುಳ್ಳು ಹೇಳ್ತಾರೆ, ನಾನು ನಂಬಕ್ಕಿಲ್ಲ. ನೀನು ಯಾಕೆ ಎದ್ರಕಡೆ ಚಾಮಿ? ನೀನು ಯಾಕತ್ತೀಯ? ಸುಮ್ಕಿರು ನೀನು. ಇವತ್ತು ಗೊತ್ತಾಗೋಯ್ತದೆ ಬಿಡು ಸತ್ಯ ಸುಳ್ಳು ಯಾವ್ದು ಅಂದ್ಬಿಟ್ಟು. ಈಗ ಗೊತ್ತಾಯ್ತೆ ಸುಮ್ಕಿರಿಗ, ಗೊತ್ತಾಯ್ತೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ. ನಡ್ರದ್ಕೆ ಮೊದ್ಲು ಇವತ್ತು ಪತ್ತೆ ಹಚ್ಚಲೇಬೇಕು, ನಡ್ರಿ ಹೋಗದ.
ಏಯ್, ಏಲೇ ಗಾಡಿಯ ನೀನು ಹೇಳ್ತಾ ಇರಲ್ಲ, ಒಂದ್ಸತಿ ಹೇಳ ಅರ್ಥ ಹಾಕಿವಲೆ.
ಅರಕನ್ ಮರೆ ನಿನ್ಗೆ ಕಳ್ಳನ್ ಮನ್ಸು ಹುಡುಗ ನಂಗೆ ನೀನ್ ಯಾಕೆ ಹಂಗಾಡ್ತಾ ನೀನು? ಕುಂಬಳಕಾಯಿ ಕಳ್ಳ ಅವ್ರು ಎಗ್ರು ಮುಟ್ಟು ನೋಡ್ಕೊತಿರಂತೆ ಹಂಗಾಡ್ತಾ ಇದೆಯಲ್ಲ. ನಾವು ಹೋದ್ ನಿನ್ಗೇನು ತೊಂದ್ರೆ? ಸುಮ್ ನಿಂತ್ಕೋ, ನಾವು ಹೋಗೋರೆ ನಾವು ಪತ್ತೆ ಹಚ್ಚೋರೆಯ. ಬಾಚಾಮಿ ಹೋಗದ.
ಅಯ್ಯೋ ಭಗವಂತ, ನೀನೇ ಕಾಪಾಡಬೇಕು ಕಣಪ್ಪ. ಅಯ್ಯೋ ಏನಪ್ಪ ಮಾಡೋದು? ಏನಾರೇ ಅಲ್ಲಿಲ್ಲ ಅಂದರೆ ಏನು ಗತಿ? ಹಾಂ, ಈ ಬಡ್ಡೆದು ನಾ ಎದ್ದೆ ಹೊತ್ತಿಗೆ ಬಂದ್ಬಿಡ್ಲಾ ಅಂತ ಅಂದೀವ್ನಿ, ಇನ್ನೂ ಏನು ಮಾಡ್ತಾ ಕುಂತಿದ್ದಾನ ಕಾಣೆ. ಈ ಬಡ್ಡಿದು ಎಲ್ಲಕ್ಕಿಂತ ಹೆಚ್ಚು ಹೊತ್ತಾಗೆ ಸಿಗಕ್ಕಾಗ್ಬಿಟ್ರೆ ಸುಮ್ಮನೆ ಬಿಟ್ಟಾಳ. ಅಯ್ಯೋ ಥೂ ತರಿಕೆ ತಗೆ ಹೇಳಿವ್ನಿ, ಎದ್ದು ಮಗುಲಿಗೆ ಬಂದ್ಬಿಡಪ್ಪ, ಅಲ್ಲಿ ಇರ್ಬೇಡ, ಇವ್ರು ನಂಬಕ್ಕಾಕಿಲ್ಲ ಹೊತ್ತಿಗೆ ಬಂದ್ರು ಬಂದ್ರು ಅಂತ. ಆ ಬತ್ತೀನಿ ಕಣಪ್ಪ ನಾನು ಅಂತ ಅಂದವ್ ಇವನು. ಈ ಥರವ ಬುದ್ಧಿ ಕಲ್ತಿರೋದು ಇವನು. ಅಯ್ಯೋ ಶಿವನೇ, ಸಿಗಾಕೊಂಡ್ರೆ ಸುಮ್ಮನೆ ಅದಳ. ಭಗವಂತ ನೀನೇ ಕಾಪಾಡ್ಬೇಕು ಕಣಪ್ಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.